ಆದರೂ ಫೈಟ್ ಇದೆ ಅಂತ ಹೇಳ್ತಾ ಇದ್ರಲ್ಲ ಸರ್.
ಯಾರು ಹೇಳ್ತವ್ರೆ? ಅವ್ರು ಹೇಳ್ಕೊತಾರೆ, ನಾವೇನು ಹೇಳಿಲ್ಲ, ಅವ್ರು ಹೇಳ್ಕೊತಾರೆ.
ಅದು ನೀವೇ.
ಅವರೇ ಈಗ ನೋಡ್ರಿ, ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಹರ್ಷವರ್ಧನ್ ಅಂತಕ್ಕಂಥ ಕೇಂದ್ರದ ಆರೋಗ್ಯ ಸಚಿವ, ಅವರು ಇದೇ ರೀತಿ ಏನೋ ಸೇವೆ ಮಾಡೋರು ಅಂತ ಟಿಕೆಟ್ ಕೊಟ್ಟರು. He had failed in his duty as a minister. ಈ ಸರಿ ಟಿಕೆಟೇ ಕೊಟ್ಟಿಲ್ಲ BJP ಅವರು ಅವ್ರಿಗೆ. ಡಾಕ್ಟ್ರ್ ಕೆಲಸ ಮಾಡೋರು ಡಾಕ್ಟ್ರ್ ಕೆಲಸ ಮಾಡಬೇಕು, ರಾಜಕಾರಣ ಮಾಡೋರು ರಾಜಕಾರಣ ಮಾಡಬೇಕು, ಅಭಿವೃದ್ಧಿ ಮಾಡೋರು ಅಭಿವೃದ್ಧಿ ಮಾಡಬೇಕು. ಎಲ್ಲರೂ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಇಂಜಿನಿಯರ್ ಡಾಕ್ಟ್ರ್ ಕೆಲಸ ಮಾಡೋಕ್ಕಾಯ್ತದ? ಡಾಕ್ಟ್ರ್ ಇಂಜಿನಿಯರ್ ಕೆಲಸ ಮಾಡೋಕ್ಕಾಯ್ತದ? ಡಾಕ್ಟ್ರ್ ಕೆಲಸ ನಾನು ಮಾಡೋಕ್ಕಾಯ್ತದ? ನಾನು ಮಾಡೋದು ರಾಜಕಾರಣ. ನಾನು ಬೆಳಿಗ್ಗೆ ಎದ್ರೆ ಸಮಸ್ಯೆ ಕೇಳಕ್ಕೆ ಬಂದಿರೋದು ನಾನು. ನನ್ನ ಕೆಲಸ ನಾನು ಮಾಡ್ತೀನಿ. ನೀವು ಸ್ಥಳೀಯವಾಗಿ ಜನಗಳ ಕೈಗೆ ಸಿಗ್ತೀರಾ? ಎಲ್ಲಿ ಸಿಗ್ತೀರಾ ನೀವು? ನಮ್ಮ ಥರ ಕೂತ್ಕೊಂಡು ಹಿಂಗೆ ಸಮಸ್ಯೆ ಬಗೆಹರಿಸ್ತೀರಾ? ಎಲ್ಲಿ ಬಗೆಹರಿಸ್ತೀರಾ ನೀವು? ಪಂಚಾಯತಿ ಮಟ್ಟಕ್ಕೆ ನಿಮ್ಮ ಕೈಲಿ ಬರೋಕ್ಕಾಯ್ತದ? ಎಲ್ಲಿ ಬರ್ತೀರಾ ನೀವು? ಪಂಚಾಯತಿ ಮಟ್ಟಕ್ಕೆ ಏನಾರು ಸಮಸ್ಯೆ ಆಯ್ತು ಅಂದ್ರೆ ಬರ್ತೀರಾ ನೀವು? ನೀವು ಹೇಳಿ, ಮಾಧ್ಯಮದವ್ರು ಬರೋಕ್ಕಾಯ್ತದ ಅವ್ರ ಕೈಲಿ? ಅವ್ರು ಇನ್ನೂ ಕ್ಷೇತ್ರ ಅರ್ಥ ಮಾಡ್ಕೋಬೇಕಾದ್ರೆ 20 ವರ್ಷ ಬೇಕ್ರಿ. 20 ಇಯರ್ಸ್ ಬೇಕು ಕ್ಷೇತ್ರ ಅರ್ಥ ಮಾಡ್ಕೋಬೇಕಾರೆ. ನಮ್ಮ ಲೋಕಸಭಾ ಸದಸ್ಯರು ಕ್ಷೇತ್ರದ ಮೂಲೆ ಮೂಲೆನ ಸಮಸ್ಯೆ ಹೇಳ್ತಾರೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಯಾವ ಆನೇಕಲ್ಗೆ ಏನು ಕೆಲಸ ಮಾಡಬೇಕು, ಎಷ್ಟು MLD ನೀರು ಕೊಡಬೇಕು ಕಾವೇರಿಯಿಂದ, ಎಲ್ಲಿ ಶುದ್ಧೀಕರಣ ಮಾಡಬೇಕು, ಯಾವ ರೀತಿ ಉಪಯೋಗಿಸ್ಬೇಕು ಅಂತೇಳಿ ಆನೇಕಲ್ ವಿಚಾರ ಹೇಳ್ತಾರೆ. ಬೆಂಗಳೂರು ಸೌತ್ಗೆ ಎಷ್ಟು ಸಮಸ್ಯೆ ಐತೆ, ಎಷ್ಟು ನೀರು ತರಬೇಕು ನಾನು ಕಾವೇರಿಯಿಂದ. ಇವತ್ತು ನಮ್ಮ ಸರ್ಕಾರ ಅದೇ, ನಮ್ಮ ಉಸ್ತುವಾರಿ ಸಚಿವರೇ ಬೆಂಗಳೂರಿಗೆ ಅಭಿವೃದ್ಧಿ ಸಚಿವರಾಗಿದ್ದಾರೆ, ಉಸ್ತುವಾರಿ ಸಚಿವರಾಗವ್ರೆ. ನಾನು ಎಷ್ಟು MLD ನೀರು ಕೊಡಿಸ್ಬೇಕು ಕಾವೇರಿಯಿಂದ ಬೆಂಗಳೂರು ಸೌತ್ಗೆ? RR ನಗರದಲ್ಲಿ ಏನು ಸಮಸ್ಯೆ ಇದೆ, ಅಲ್ಲಿಗೆ ಎಷ್ಟು ಕೊಡಿಸ್ಬೇಕು? ಈಗ ಎತ್ತಿನೊಳೆ ಏನು ಸಮಸ್ಯೆ ಐತೆ, ವೈದ್ಯ ಏನು ಹೇಮಾವತಿ ಏನು ಸಮಸ್ಯೆ ಇದೆ, ಸತ್ಯಗಾಲದಿಂದ ನಾನು ಹೆಂಗೆ ನೀರು ತರಬೇಕು, ಹೇಮಾವತಿಯಿಂದ ನಾನು ಎಷ್ಟು ತೊಗೊಬರ್ಬೇಕು, ಎಕ್ಸ್ಪ್ರೆಸ್ ಕ್ಯಾನಲ್ ಹೆಂಗೆ ಯಾಕೆ ಮಾಡಿಸ್ಬೇಕು, ಯಾವ ರೋಡು ಎಲ್ಲಿ ಹೋಯ್ತದೆ, ಯಾವ ರೋಡಲ್ಲಿ ಸಮಸ್ಯೆ ಇದೆ, ಯಾವ ರೋಡ್ ಅಭಿವೃದ್ಧಿ ಪಡಿಸ್ಬೇಕು ನಾನು, ಇದು ಗೊತ್ತಾ ಈಗಿರೋರ್ಗೆ?
ಒಟ್ಟಾರೆ ನಿಮ್ಮ ಮಾನದಂಡ ಅಭಿವೃದ್ಧಿ ಗ್ಯಾರಂಟಿ.
ಅಷ್ಟೇ. ಈಗ ನೋಡ್ರಿ, 50 ಕೋಟಿ ದುಡ್ಡು ಕೊಡ್ಸವ್ರೆ ನಮಗೆ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ, ಸಮಾಧಿಗೆ, ಕೆಂಪೇಗೌಡರ ಐಕ್ಯ ಸ್ಥಳಕ್ಕೂ ಮತ್ತು ನಮ್ಮ ಮಾಗಡಿ
ಈಗ ಅವರು
ಕೋಟೆಗೌಡ.
ಪಟ್ಟಣದ ಕೋಟೆ ಅಭಿವೃದ್ಧಿಗೆ.
ಕೋಟೆ ಕೋಟೆ.
ಇದು ಗೊತ್ತಾ ಅವ್ರಿಗೆ?
ಹೌದು.
ಸುಮ್ಮನೆ ಹೈ ಪೈ ಟಾಟಾ ಬೈ ಬೈ ರಾಜಕಾರಣಿ ಆಗ್ಬೋದು ಅವರು. ಬೇಸ್ ಲೆವೆಲ್ಗೆ ಇಳಿದು ನಮ್ಮ MP ಥರ ಸಮಸ್ಯೆನ ಅರ್ಥ ಮಾಡಿಕೊಂಡು ಸಮಸ್ಯೆಗೆ ಪರಿಹಾರ ಕೊಡ್ತಕ್ಕಂಥ ಅಭ್ಯರ್ಥಿ ಅಲ್ಲವೇ ಅಲ್ಲ. ಅದನ್ನು ಘಂಟಾಘೋಷವಾಗಿ ಎಲ್ಲಿ ಬೇಕಾದ್ರೂ ಹೇಳ್ತೀನಿ. ಅವರು ಆ್ಯಸ್ ಎ ಡಾಕ್ಟರ್, ಅವರು administrator, as a Jayadeva administrator ಅವರು ಸಕ್ಸಸ್ ಆಗಿರ್ಬೋದು. ಬಟ್ ಅದು ಲಿಮಿಟೆಡ್ ಏರಿಯಾ. ಅದು ಇದು ಹಂಗಲ್ಲ, it is a vast area. 8 ಕ್ಷೇತ್ರ, 3 ಕ್ಷೇತ್ರ, 28 ಲಕ್ಷ ಮತದಾರರ, 28 ಲಕ್ಷದ ಮತದಾರರ ನಾಡಿ ಮಿಡಿತವನ್ನು ಅರ್ಥಕೊಂಡಿರ್ತಕ್ಕಂಥ ಏಕೈಕ ಅಭ್ಯರ್ಥಿ ಅಂದರೆ ಅದು DK Suresh ಅವರು. ಈ ನಾಡಿ ಮಿಡಿತನ ಅವ್ರು ಅರ್ಥ ಮಾಡ್ಕೋಬೇಕು ಅಂದರೆ ಅವ್ರಿಗೆ 20 ವರ್ಷ ಬೇಕು.
ಅಂದರೆ ಸಮರ್ಥ ಅಭ್ಯರ್ಥಿ ಅಲ್ಲ ಅಂತ ಹೇಳ್ತಾ ಇದ್ರಿ ನೀವು.
ಇದೇ ವಿಚಾರ. ಯೋಗೀಶ್ಗಾದ್ರೆ ಚನ್ನಪಟ್ಟಣದಲ್ಲಿ ಏನು ಸಮಸ್ಯೆ ಅಂತ ಗೊತ್ತು, ಡಾಕ್ಟ್ರಿಗೆ ಗೊತ್ತಾ? ಕುಮಾರಸ್ವಾಮಿಗಾದ್ರೆ ರಾಮನಗರ ಸಮಸ್ಯೆ ಗೊತ್ತು. ಇವ್ರು ಹೇಳ್ಕೊಡಕ್ಕಾಯ್ತದ ಹೋಗಿ ಈ ಸಮಸ್ಯೆ ಇದೆ ನೀನು ಹಿಂಗೆ ಮಾಡಿ ಕೆಲಸ ಅಂತ ಹೇಳ್ಕೊಡಕ್ಕಾಯ್ತದ?